ನಾನು ಕ್ಲಿಕ್ ಮಾಡಿ ಇಟ್ಕೊಂಡಿದ್ದಾಗ ಹೆಸರು ಅಲ್ಲಿ ಎಲ್ಲ ಕಮೆಂಟಲ್ಲಿದೆ. ಅವರ ಕಮೆಂಟ್ನ ವಿಷಯ ಈ ರೀತಿಯಾಗಿದೆ. ಏನಂದ್ರೆ, 1.25 ಲಕ್ಷ ಜಪವನ್ನು ಮಾಡೋದ್ರಿಂದ ಯಾವೆಲ್ಲ ದೋಷಗಳು ನಿವಾರಣೆ ಆಗತ್ತೆ ತಿಳಿಸ್ಕೊಡಿ ಅಂತ ಅವರು ಕಮೆಂಟ್ ಮಾಡಿ. ಈ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಷಯ ಇರಲಿದೆ. ನಿಮಗೆ ಗೊತ್ತಿರುವಂತೆ ಭಕ್ತಿ ಪೂಜೆಗೆ ಕೆರೆಗಳನ್ನು ಮಾಡ್ತಕ್ಕಂಥವ್ರು, ಜಪತಪಗಳನ್ನು ಮಾಡ್ತಕ್ಕಂಥವ್ರು ಈ ಚಾನಲ್ನಲ್ಲಿ ಸಾಕಷ್ಟು ವಿಡಿಯೋಸ್ಗಳನ್ನ ವೀಕ್ಷಿಸ್ತಾರೆ. ಈ ಒಂದು ಮಂತ್ರ ಜಪತಪ ಮಾಡ್ತಕ್ಕಂಥವರಿಗೆ ಹಲವು ವಿಷಯಗಳ ಕೊರತೆ ಇರುವ ಕಾರಣದಿಂದ ತನ್ನ ಭಕ್ತಿಯ ಬಗ್ಗೆ ನಂಬಿಕೆ ಕಳ್ಕೊಂಡಿರ್ತಾರೆ. ತನ್ನಲ್ಲಿ ಭಕ್ತಿಯ ಆಸಕ್ತಿಯನ್ನು ಹೆಚ್ಚಿಸಿಕೊಳ್ಳೋದಕ್ಕೂ ಅಡಚಣೆಯನ್ನು ಉಂಟು ಮಾಡ್ಕೊಂಡಿರ್ತಾರೆ. ಹಾಗಾಗಿ ಈ ಒಂದು ವಿಷಯ ಅನುಕೂಲವನ್ನು ನೀಡುತ್ತೆ. ಈಗ ಅವ್ರು ಕೇಳಿರ್ತಕ್ಕಂಥದ್ದೇನು, 1.25 ಲಕ್ಷ ಜಪವನ್ನ ಮಾಡಿದ್ರೆ ಏನೆಲ್ಲ ದೋಷಗಳು ನಿವಾರಣೆ ಆಗತ್ತೆ ಅಂತ. ಇಲ್ಲಿ ಆಧ್ಯಾತ್ಮಿಕ ವಿಚಾರದಲ್ಲಿ ತಿಳಿತಕ್ಕಂಥದ್ದು ಒಂದು, ಮನುಷ್ಯ ಆಲಸ್ಯವನ್ನು ಹೊಂದಬಹುದು, ಮನುಷ್ಯನಲ್ಲಿ ನಿರುತ್ಸಾಹ, ನಿರಾಸಕ್ತಿ ಇತ್ಯಾದಿ ಕೊರತೆಗಳು ಎಂಬತಕ್ಕಂಥದ್ದು ಇರ್ಬೋದು, ಮನುಷ್ಯನಲ್ಲಿ ಅವಗುಣಗಳು ಎಂಬತಕ್ಕಂಥದ್ದು ಇದ್ದ ಇಲ್ಲ ಅಂತಿಲ್ಲ. ಮನುಷ್ಯನಲ್ಲಿ ಮೋಸ, ವಂಚನೆ ಇತ್ಯಾದಿ ಎಲ್ಲ ಅಂಶಗಳು ಕೂಡ ಇರ್ತಕ್ಕಂಥದ್ದು ನಾವು ಕಾಣ್ತೇವೆ. ಆದ್ರೆ ದೈವಿಕ ವಿಚಾರದಲ್ಲಿ, ಧರ್ಮದ ವಿಚಾರದಲ್ಲಿ, ಆಧ್ಯಾತ್ಮಿಕ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ಮನುಷ್ಯ ಏನ್ ಕಾರ್ಯವನ್ನು ಮಾಡ್ತಾನೆ ಅದರ ಫಲ ನಿಶ್ಚಿತವಾಗಿ 100% ಅಲ್ಲ, 1000% ನಿಶ್ಚಿತವಾಗಿಯೂ ದೊರೆಯುತ್ತೆ. ಹಾಗಿದ ಮೇಲೆ ನೀವು ಯಾವುದೋ ಒಂದು ಬೀಜಾಕ್ಷರಿ ಮಂತ್ರ ಆಗಿರ್ಬೋದು, ದೊಡ್ಡ ಮಂತ್ರ ಆಗಿರ್ಬೋದು, ಸಾತ್ವಿಕ ಮಂತ್ರಗಳಾಗಿರ್ಬೋದು, ಅಥವಾ ಕಷ್ಟಕರವಾದಂಥ ಮಂತ್ರಗಳಾಗಿರ್ಬೋದು, ಅಥವಾ ಉಗ್ರ ಮಂತ್ರಗಳಾಗಿರ್ಬೋದು, ನೀವು ಯಾವ ದೈವ ಶಕ್ತಿಯನ್ನ ಕುರಿತು ನಿಮ್ಮಲ್ಲಿ ಸಕಾರಾತ್ಮಕತೆ ಎಂಬತಕ್ಕಂಥ ಉದ್ದೇಶವಿದ್ದರೆ ಅವಶ್ಯವಾಗಿ ಅದು ಪ್ರಭಾವ ನೀಡುತ್ತೆ. ಆದ್ರೆ ಇವ್ರು ಕೇಳಿರ್ತಕ್ಕಂಥದ್ದೇನು, ಈಗ ಮಂತ್ರಗಳ ಬಗ್ಗೆ ಸಾಕಷ್ಟು ವಿಡಿಯೋಸ್ ಇದ್ದಾವೆ. ನಮ್ಮ ಯಾವ ದೋಷಗಳು ನಿವಾರಣೆ ಆಗ್ತವೆ? 1.25 ಲಕ್ಷ ಜಪ ಮಾಡಿದ್ರೆ 1,25,000, ಅಲ್ಲಿಗೆ ಒಂದು ಕಾಲು ಜಪವನ್ನು ಮಾಡಿದ್ರೆ ಯಾವ ದೋಷ ನಿವಾರಣೆ ಆಗುತ್ತೆ. ಆದ್ರೆ ಇದರಲ್ಲಿ ಯಾವ್ದು ಬರ್ದಿಲ್ಲ. ನಾನು ವೈದಿಕ ಮಂತ್ರ ಹೇಳ್ತೇನೋ, ತಾಂತ್ರಿಕ ಮಂತ್ರ ಹೇಳ್ತೇನೋ, ತಾತ್ವಿಕ ಮಂತ್ರ ಹೇಳ್ತೇನೋ, ಅಥವಾ ಅನ್ಯ ಯಾವ ಮಂತ್ರಗಳನ್ನ, ಶಾಬರ ಮಂತ್ರಗಳನ್ನ ಹೇಳ್ತೇನೋ ಅವ್ರು ಉಲ್ಲೇಖ ಮಾಡಿ. ಇಲ್ಲಿ ಇದರದೇ ಆದಂತಹ ಸಾತ್ವಿಕ ಮಂತ್ರಗಳಿಗೆ, ವೈದಿಕ ಮಂತ್ರಗಳಿಗೆ ಇಷ್ಟಿಷ್ಟು ಸಮಯ, ತಾಂತ್ರಿಕ ಮಂತ್ರಗಳಿಗೆ, ಉಗ್ರ ಮಂತ್ರಗಳಿಗೆ ಇಷ್ಟಿಷ್ಟು ಸಮಯಕ್ಕೆ ಇಷ್ಟು ಅವಧಿಗೆ ಪರಿಣಾಮ ಅಂತ ಆಗುತ್ತೆ. ಆದರೆ ಅದರ ಕ್ರಮಬದ್ಧತೆ ಅಂತಿದೆ. ಆದ್ರೆ ವೈದಿಕ ಮಂತ್ರಗಳನ್ನ ನೀವು ಪಠಣೆಯನ್ನ ಮಾಡೋದಾದ್ರೆ ಆ ವೈದಿಕ ಮಂತ್ರಗಳು ಫಲವನ್ನಂತೂ ಅವಶ್ಯವಾಗಿ ಕೊಡ್ತಾವೆ, ಆದ್ರೆ ನಿಧಾನ.
ಹೇಗಂದ್ರೆ ಈಗ ಆಯುರ್ವೇದದಲ್ಲಿ ಆ ಮನುಷ್ಯನನ್ನು ಪೂರ್ಣ ಗುಣಮುಖವನ್ನಾಗಿ ಮಾಡೋದ್ರ ಜೊತೆ ಜೊತೆಗೆ ಮತ್ತೆ ರೋಗ ಬರಬಾರ್ದು, ಆ ಮನುಷ್ಯನನ್ನ ಅಷ್ಟು ಕಂಡೀಷನ್ ಆಗಿ ಔಷಧಿ ಕೆಲಸವನ್ನು ಮಾಡಿ ಗಟ್ಟಿಗೊಳಿಸುತ್ತೆ. ಆದ್ರೆ ಅದಕ್ಕೆ ಸಮಯ ಬೇಕು, ವರ್ಷಾನುಗಟ್ಲೆ ಸಮಯ ಬೇಕು. ಆದ್ರೆ ಇಂಗ್ಲಿಷ್ ಔಷಧಿ ಅಂತ ಕರಿತೀರೋ ಅಲೋಪತಿ ಅಂತ ಕರಿತೀರೋ, ಅದು ತಕ್ಷಣದಲ್ಲಿ ಪರಿಣಾಮ ಕೊಡುತ್ತೆ. ಅಷ್ಟೇ ಬೇಗ ಮತ್ತೆ ಇನ್ನೊಂದು 3-4 ಕಾಯಿಲೆಗಳಿಗೆ ದೇಹಕ್ಕೆ ಆಹ್ವಾನವನ್ನು ನೀಡ್ತಕ್ಕಂಥ ಸ್ಥಿತಿಯನ್ನು ನಿರ್ಮಾಣ ಮಾಡ್ತೀವಿ. ಎಷ್ಟು ಶಕ್ತಿ ಕೊಡುತ್ತೋ ಅಷ್ಟು ಬೇಗ ಮುಕ್ತಾಯನೂ ಆಗುತ್ತೆ. ಎಷ್ಟು ಬೇಗ ಗುಣಪಡಿಸುತ್ತೋ ಅಷ್ಟು ಬೇಗ ಇನ್ನಿತರ ಕಾಯಿಲೆಗಳು ಬರೋದಕ್ಕೂ ಕೂಡ ಆಹ್ವಾನ ಪತ್ರಿಕೆಯನ್ನು ನೀಡ್ಬಿಟ್ಟಿರುತ್ತೆ. ಹೀಗೆ ಯಾವುದು ಉಗ್ರ ಮಂತ್ರಗಳಿರ್ತಾವೆ, ಕ್ಲಿಷ್ಟಕರ ಮಂತ್ರಗಳಿರ್ತಾವೆ ಮತ್ತು ಶಕ್ತಿಶಾಲಿ ಮಂತ್ರಗಳಿರ್ತಾವೆ, ಅವುಗಳಿಗೆ ಅದರದ್ದೇ ಆದಂಥ ವಿಧಿವಿಧಾನ ಎಂಬತಕ್ಕಂಥದ್ದು ಬೇಕು. ಆ ವಿಧಿ ಅನುಸಾರವಾಗಿ 21 ದಿನ, 48 ದಿನ, 72 ದಿನಕ್ಕೇನೆ ಕಾರ್ಯ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾ. ಇವರು ಇಲ್ಲಿ ಕೇಳ್ತಿರೋ ಲಕ್ಷ ಜಪ ವೈದಿಕ ಮಂತ್ರವಾದಂತಹ ಪಕ್ಷದಲ್ಲಿ ಆಯುರ್ವೇದದ ರೀತಿಯಾಗಿ ಇದರ ಫಲ ನಿಧಾನ, ಆದ್ರೆ ಸಂಪೂರ್ಣ. ಈಗ 1.25 ಲಕ್ಷ ಜಪವನ್ನ ನೀವು ಮಾಡಿದ್ರೆ ಒಂದೇ ಒಂದು ಪದವನ್ನ ನೀವು ಬಳಸಿದ್ರು ಕೂಡ ಅದ್ರ ಫಲ ನಿಮ್ಗಿದ್ದೇ ಇರುತ್ತೆ. ಆದ್ರೆ ಇದರಿಂದ ಯಾವ ದೋಷ ನಿವಾರಣೆ ಆಗತ್ತೆ ಅಂದ್ರೆ ನೀವೇ ತಿಳಿದಂತೆ. ಈ ಚಾನೆಲ್ನಲ್ಲಿ ಎಷ್ಟು ವಿಡಿಯೋಸ್ಗಳನ್ನ ನೀವು ನೋಡಿರ್ಬೋದು, ಅದ್ರಲ್ಲಿ ನಾನು ಹೇಳ್ತಾ ಇರ್ತೀನಿ, ಒಬ್ಬ ಮನುಷ್ಯ ಇದ್ದಾಗೆ ಮತ್ತೊಬ್ಬ ಮನುಷ್ಯ ಇಲ್ಲ, ಒಬ್ಬನ ಕರ್ಮ ಇದ್ದಾಗೆ ಮತ್ತೊಬ್ಬನ ಕರ್ಮ ಇಲ್ಲ. ಈಗ 1.25 ಲಕ್ಷ ಜಪವನ್ನ ಮಾಡಿದ್ರೆ ಯಾವ ಕರ್ಮಗಳು ಯಾವ ಫಲಗಳು ನಿವಾರಣೆ ಆಗ್ತವೆ ಅಂತ ಹೇಳುದು. ಇಂಥದ್ದೇ ಮಂತ್ರವನ್ನ ಪಠನೆ ಮಾಡೋದ್ರಿಂದ ಇಂಥದ್ದೇ ಫಲ ಲಭ್ಯ ಆಗುತ್ತೆ ಅಂತಾನು ಕೂಡ ಇದೆ. ಆದ್ರೆ ಗೊತ್ತೋ ಗೊತ್ತಿಲ್ಲದೆ ಭಗವಂತನ ಸ್ಮರಣೆ ಮಾಡೋದ್ರಿಂದ ಎಲ್ಲ ದೋಷಗಳು ಕೂಡ ಹಂತ ಹಂತವಾಗಿ ನಿವಾರಣೆ ಆಗ್ತವೆ. 1.25 ಲಕ್ಷ ಜಪವನ್ನು ಮಾಡಿದ್ರೆ ನಿಮಗೆ ಈಗ ತುರ್ತಾಗಿ ಯಾವ ಒಂದು ಪರಿಣಾಮ ಲಭ್ಯವಾಗಬೇಕು, ನಿಮಗೆ ಯಾವ ಒಂದು ದೋಷ ಈಗ ಸಡನ್ ಬಾಧಿಸುತ್ತೆ, ಕಾಳಸರ್ಪ ದೋಷ ಆ ಸಮಯಕ್ಕೆ ಬಂತು ಲೆಕ್ಕ ಮಾಡ್ಲಿಕ್ಕೆ. ಯಾರ ಕಾಳಸರ್ಪ ದೋಷದ ಬಗ್ಗೆ, ನಾಗದೋಷದ ಬಗ್ಗೆ ವಿಡಿಯೋ ಮಾಡಿ ಎಂದಿದ್ದಾರೆ, ಮುಂದಿನ ದಿನಗಳಲ್ಲಿ ಬರುತ್ತೆ. ಆ ಸಮಯಕ್ಕೆ ಕಾಳಸರ್ಪ ದೋಷ ಬಂತು, ಆ ಸಂದರ್ಭದಲ್ಲಿ ಏನಾಯ್ತು, ಅವನಿಗೆ ಆಕ್ಸಿಡೆಂಟ್ ಆಗ್ತಕ್ಕಂಥ ಸಂದರ್ಭ ಇತ್ತು, ಮದುವೆ ತುಂಡಾಗ್ತಕ್ಕಂಥದ್ದಿತ್ತು, ವ್ಯವಹಾರ ಹೋಗ್ತಕ್ಕಂಥದ್ದಿತ್ತು, ಮೇಲಿನ ಸ್ಥಾನದಿಂದ ಕೆಳ ಸ್ಥಾನಕ್ಕೆ ಪ್ರಮೋಷನ್ ಹೋಗೋದ್ರ ಡಿಮೋಷನ್ ಆಗೋದು, ಅವನು ಆ ಸ್ಥಾನದಿಂದ ಕುಸಿತಕ್ಕಂಥದ್ದಿತ್ತು, ಅವ್ರ ಮನೆಯಿಂದ ದೂರ ಮಾಡ್ತಕ್ಕಂಥದ್ದಿತ್ತು, ಪ್ರಾಪರ್ಟಿ ಹೋಗ್ತಕ್ಕಂಥದ್ದಿತ್ತು. ಪ್ರಾಪರ್ಟಿ ಅವನಿಗೆ ಹಕ್ಕಿದೆ, ಸಿಗೋದಿಲ್ಲ, ಮೋಸ ಮಾಡ್ತಾರೆ ಮನೆಯವರೇ, ಅಣ್ತಂದಿರೇ. ಕಾಳಸರ್ಪದೋಷ ಆ ಟೈಮಿಗೆ ಬಾಧೆ ಕೊಡ್ತಕ್ಕಂಥ ಸಂದರ್ಭ ಇತ್ತು. ಕರ್ಮಫಲ ಲೆಕ್ಕಾನುಸಾರ ಇವರು 1.25 ಲಕ್ಷ ಜಪ ಮಾಡಿದ್ರೆ ಯಾವ ದೋಷ ಹೋಗುತ್ತೆ? ನಿನ್ನಲ್ಲಿ ಒಳ್ಳೆತನವಿದ್ದು, ಧಾರ್ಮಿಕತೆ ಎಂಬತಕ್ಕಂಥದ್ದು ಹಿಂದಿನ ಜನ್ಮದಲ್ಲಿದ್ದು ಈಗಿನ ಜನ್ಮದಲ್ಲಿದ್ದು ಮುಂದಕ್ಕೂ ಕೂಡ ಅದು ಮುಂದುವರೆದು ಹೋಗುತ್ತೆ, ಮೈಗೂಡಿದೆ ಅಂದಂತಹ ಪಕ್ಷದಲ್ಲಿ ಆ ದೋಷಗಳು ನಿನಗೆ ಸ್ವಲ್ಪವೂ ಕೂಡ ಬಾಧೆಯನ್ನ ನೀಡದಂತೆ, ನಿನಗೆ ಹಾನಿಯನ್ನ ಉಂಟು ಮಾಡದಂತೆ ಆ ಮಂತ್ರ ಜಪ ನಿಮ್ಗೆ ಪ್ರೊಟೆಕ್ಟ್ ಮಾಡುತ್ತೆ, ದೋಷ ಆಗಿನ ಸಮಯಕ್ಕೆ ನಿವೃತ್ತಿ ಮಾಡುತ್ತೆ. 1.25 ಲಕ್ಷ ಜಪವನ್ನ ನೀವು ಮಾಡಿದಂಥ ಪಕ್ಷದಲ್ಲಿ ಉದ್ದೇಶ ಏನ್ ತಗೊಂಡಿದ್ದೀರಾ, ಸಂಕಲ್ಪ ಏನ್ ತಗೊಂಡಿದ್ದೀರಾ, ಅದು ಮುಖ್ಯ ಆಗತ್ತೆ. ಈಗ ಸಂಕಲ್ಪಗಳನ್ನೇ ತೆಗೆದುಕೊಳ್ಳದೆ ಜಪವನ್ನು ಮಾಡಿದಂತಹ ಪಕ್ಷದಲ್ಲಿ ಈಗ ಒಂದು ಕೋಸಿದೆ, ಆ ಕೋಸಲ್ಲಿ ನೂರಾರು ಎಲೆಗಳಿದೆ, ಅವೆಲ್ಲ ದೋಷಗಳು. ಅದರ ಮೇಲಿನ ಆವರಣದ ಸಿಪ್ಪೆಯನ್ನ ನೀವು ಕಲುಷಿತವಾಗಿದ್ದಾಗ ಏನ್ ಮಾಡ್ತೀರಾ, ಅದನ್ನ ಮೇಲ್ಗಡೆಯಿಂದ ತೆಕ್ಕೊಂಡು ಬರ್ತೀರ. ಹಾಗೆ ಆಗಿನ ಸಮಯಕ್ಕೆ ನಿಮ್ಮ ದೋಷಗಳು ಯಾವುದು ಪ್ರಸ್ತುತ ಇದೆ, ಆ ದೋಷವನ್ನ ತೆಗಿತಾ ಬರುತ್ತೆ. ಹೀಗೆ ನಿಮ್ಮ 1.25 ಲಕ್ಷ ಜಪ, ನಿಮ್ಮ ಉದ್ದೇಶ ಇಲ್ಲ, ನೀವು ಇಂಥದ್ದೇ ಸಂಕಲ್ಪ ಮಾಡಿಲ್ಲ, ನಿಮ್ಗೆ ಏನ್ ದೋಷ ಇದೆ ಅಂತ ಗೊತ್ತಿಲ್ಲ, ಅದಕ್ಕೆ ಪರಿಹಾರಕ್ಕೆ ಕಾರ್ಯ ಮಾಡ್ತಿಲ್ಲ. ಭಗವಂತನ ನಂಬಿದ್ದೀರಾ, ಎಲ್ಲೋ ನೋಡ್ತೀರಾ, ಎಲ್ಲೋ ಕೇಳ್ತೀರಾ, ಎಲ್ಲೋ ಹೇಗೋ ಒಂದು ದೈವ ಪ್ರೇರಣೆಯಿಂದ ನಿಮ್ಗೆ ಮಂತ್ರ ಲಭ್ಯ ಆಗುತ್ತೆ. ನಿಮ್ಮ ಕುಟುಂಬ ವರ್ಗದಲ್ಲಿ ಪೂಜೆ ಮಾಡ್ತಾ ಇರ್ಬೋದು, ಮಂತ್ರ ಹೇಳ್ತಾ ಇರ್ಬೋದು, ಅವರೇ ನಿಮ್ಗೆ ಹೇಳ್ಕೊಟ್ಟಿರ್ಬೋದು, ಅಥವಾ ನೀವು ಕೈಲಿ ಹೇಳ್ತಾ ಇರ್ಬೋದು, ಗುರುಕುಲಕ್ಕೆ ಹಾಕಿರ್ಬೋದು, ಅಥವಾ ಗುರುಗಳೇ ಇರ್ಬೋದು ನಿಮ್ಗೆ. ಅದ್ರ ಕಾರಣದಿಂದ ನೀವು ಜಪವನ್ನು ಮಾಡ್ತಿದ್ರು, ಗುರುಗಳಿದ್ರೆ ಮಾರ್ಗದರ್ಶನ ಕೊಡ್ತಾರೆ, ಅದ್ರಲ್ಲಿ ಏನ್ ಸಮಸ್ಯೆ ಇಲ್ಲ. ಈಗ ಆ ಒಂದು ಕಾರಣಕ್ಕೆ ನೀವು ಗೊತ್ತಿಲ್ಲದೆ ಮಾಡ್ತಿದ್ದಂತಹ ಪಕ್ಷದಲ್ಲೂ ಕೋಸಿನ ಮೇಲಿನ ಸಿಪ್ಪೆ ದೂಷಿತವಾದಂಥದ್ದನ್ನ ಮೊದಲು ತೆಗೆದು ಹಾಕಿ ನಂತರದಲ್ಲಿ ಶುದ್ಧವಾಗಿದ್ದನ್ನ ನಾವು ಬಳಸ್ತೀವಿ. ಹಾಗೆ ದೋಷವು ನೂರಾರು ತರ ಇರುತ್ತೆ, ಆದ್ರೆ ಅದು ಒಳಗಡೆ ಎಲೆ ಹುಳ ಹತ್ತಿದೆಯೋ, ದೋಷಪೂರ್ವಕವಾಗಿದೆಯೋ, ಶುದ್ಧವಾಗಿದೆಯೋ, ಅದು ಅವರವರ ಕರ್ಮಕ್ಕೆ ಸಂಬಂಧಪಟ್ಟಿದ್ದು. ಆದ್ರೆ ನೀವು 1.25 ಲಕ್ಷ ಜಪವನ್ನು ಮಾಡಿದ ಪಕ್ಷದ ಏನು ಕಡಿಮೆ ಅಲ್ಲ, ಇದು ಹೆಚ್ಚಿನ ಪ್ರಮಾಣದ ಮಂತ್ರ ಜಪವೇ ಆಗಿದೆ. ಯಾಕೆಂದ್ರೆ 1.25 ಲಕ್ಷ ಜಪವನ್ನ ಗ್ರಹಣ ಕಾಲದಲ್ಲಿ ಮಾಡೋದ್ರಿಂದ, ವಿಶೇಷವಾದಂತಹ ನವರಾತ್ರಿ ಸಂದರ್ಭದಲ್ಲಿ, ಹುಣ್ಣಿಮೆ, ಅಮಾವಾಸ್ಯೆಯ ಸಂದರ್ಭದಲ್ಲಿ, ಇಂತಹ ಸಂದರ್ಭಗಳಲ್ಲಿ ಮಾಡೋದ್ರಿಂದ ಸಿದ್ಧಿಗಳು ಲಭ್ಯ ಆಗ್ತವೆ. 1.25 ಲಕ್ಷ ಜಪ, ಅದಕ್ಕಿಂತ ಕಡಿಮೆ ಜಪ ಮಾಡ್ತಕ್ಕಂಥವ್ರಿಗೂ ಸಿದ್ಧಿ ಲಭ್ಯ ಆಗುತ್ತೆ. ಆದ್ರೆ ಗಳಿಗೆ, ವಿಜಯಗಳಿಗೆ, ಆ ಸಂದರ್ಭ, ಆ ಕಾರ್ಯವನ್ನು ಮಾಡ್ತಕ್ಕಂಥ ವಿಧಾನ, ಆಚರಣೆ ಮಾಡ್ತಕ್ಕಂಥ ವಿಧಾನ, ಇದೆಲ್ಲ ಮುಖ್ಯ ಆಗತ್ತೆ. ಆ ಒಂದು ವಿಧಾನದಲ್ಲಿ ಅವರಿಗೆ ಒಂದು ಶಕ್ತಿ ಸಿದ್ಧಿ ಅಂತಕ್ಕಂಥದ್ದು ಲಭ್ಯ ಆಗುತ್ತೆ. ಆದ್ರೆ ಸಾಮಾನ್ಯವಾದಂಥ ಮನುಷ್ಯ ಜಪ ಮಾಡಿದಂಥ ಪಕ್ಷದಲ್ಲಿ ನೀವು ನಿಷ್ಠೆಯಿಂದ, ಪ್ರಾಮಾಣಿಕದಿಂದ ನೀವು ಜಪ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವುದಾದ್ರೂ ಒಂದು ನಿಮಿಷಕ್ಕಾದ್ರೂ ಸರಿ ಭಗವಂತನೊಂದಿಗೆ ಸಮರ್ಪಣೆ ಆದ್ರೆ, ಒಂದು ದಿನಕ್ಕೆ ನಿಮ್ಮ ಜಪ ಪೂಜೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಒಂದು ನಿಮಿಷವಾದ್ರೂ ಸರಿ, ಅಥವಾ ಭಗವಂತನನ್ನ ಮನಸ್ಸಿನಿಂದ ನೀವು ಸ್ಮರಣೆ ಮಾಡಿದಂಥ ಪಕ್ಷದಲ್ಲಿ, ಇಷ್ಟಂತೂ ಸತ್ಯ, ನಿಮ್ಮನ್ನು ಮತ್ತೆ ಆಧ್ಯಾತ್ಮಿಕ ಸ್ಥಿತಿಯಿಂದ ಮತ್ತೆ ಭೌತಿಕ ಸ್ಥಿತಿಗೆ ಹೋಗ್ಲಿಕ್ಕೆ ಬಿಡೋದಿಲ್ಲ ಭಗವಂತ. ಅಂದ್ರೆ ನಿಮ್ಮ ಕಲ್ಯಾಣಕ್ಕೆ ದಾರಿಯಾಗುತ್ತೆ, ಮತ್ತೆ ನೀವು ಹಾನಿಗೆ ಒಳಪಡ್ತಕ್ಕಂಥ ವಿಧಾನಕ್ಕೆ ಬಿಡೋದಿಲ್ಲ. ನಿಮ್ಮಲ್ಲಿ ಧರ್ಮ ಇದೆ ಅಂತಕ್ಕಂಥದ್ದು ಗೊತ್ತಾಗುತ್ತೆ, ನಿಮ್ಮಲ್ಲಿ ಪ್ರಾಮಾಣಿಕತೆ, ಸತ್ಯ, ಭಕ್ತಿ ಇದೆ ಅಂತ ಗೊತ್ತಾಗುತ್ತೆ. ದಿನಕ್ಕೊಂದು ಸಾರಿ ಜಪ ಮಾಡ್ತಕ್ಕಂಥ 1.25 ಲಕ್ಷ ಜಪ ಎಷ್ಟು ದಿವಸಕ್ಕೂ ನೀವು ಮಾಡಿರ್ತೀರಿ. ಆದ್ರೆ ದಿನಕ್ಕೊಂದ್ಸಾರಿ ಅರ್ಧ ಗಂಟೆ ಕೂತ್ಕೊಂಡು, 1 ಗಂಟೆ ಕೂತ್ಕೊಂಡು ನೀವು ಜಪ ಮಾಡಿದಂಥ ಪಕ್ಷದಲ್ಲಿ ಅದರಲ್ಲಿ ಯಾವುದಾದ್ರೂ ಒಂದು ನಿಮಿಷ ಎಲ್ಲಾ ಟೈಮು ಕೂಡ ಕಾನ್ಸಂಟ್ರೇಟ್ ಮಾಡ್ಕೊಂಡು ಭಗವಂತನನ್ನೇ ಸ್ಮರಣೆ ಮಾಡ್ಕೊಂಡು ಕಾನ್ಸಂಟ್ರೇಟ್ ಮಾಡ್ಕೊಂಡು ಜಪ ಮಾಡ್ಲಿಕ್ಕೆ ಕಷ್ಟ ಇದೆ, ಆಗೋದಿಲ್ಲ, ಅಷ್ಟು ಸುಲಭ ಅಲ್ಲ.
ನೀವು ಅನ್ಕೊಂಡಂತೆ ಇದು ಕಣ್ಣಿಗೆ ಕಾಣ್ತಕ್ಕಂಥ ಕಾಯ ಏನಿದೆ, ಇದು ಮಿದುಳು, ಇದು ಕೇವಲ ಮಿದುಳು ಅಲ್ಲ. ವಿದ್ಯುತ್ ಶಕ್ತಿಯ ತರಂಗಗಳಿಂದ, ಸಂಕಲ್ಪಗಳಿಂದ ಆಗಾಗ ದಗದಗ ಕುದೀತಿರ್ತಕ್ಕಂಥ ನೀರಂತೆ, ದಗದಗ ಕುದೀತಿರ್ತಕ್ಕಂಥ ಹಾಲಂತೆ ಆ ಸಂಕಲ್ಪಗಳು ಕುದೀತಾ ಇರ್ತವೆ. ಅದರಿಂದಾಗಿ ಭಗವಂತನನ್ನೇ ಏಕದಮ್ ಅಂದ್ರೆ ಒಂದೇ ಸಮನಾಗಿ ಕಾನ್ಸಂಟ್ರೇಟ್ ಮಾಡ್ತಕ್ಕಂತಹ ಆ ಸ್ಥಿತಿಗತಿಗಳು ಲಭ್ಯ ಆಗೋದಿಲ್ಲ. ಅದು ಸಮಾಧಿ ಸ್ಥಿತಿಯಲ್ಲಿ, ಸವಿಕಲ್ಪ ನಿರ್ವಿಕಲ್ಪ ಸ್ಥಿತಿಯಲ್ಲಿ ಸಾಧ್ಯ ಇರುತ್ತೆ. ತುರಿಯಾವಸ್ಥೆಗೆ ಹೋದಾಗ ಸಾಧ್ಯ ಇರುತ್ತೆ. ಆದ್ರೆ ಅದಕ್ಕೆ ಮುಂಚಿತವಾಗಿ ಸಾಮಾನ್ಯ ಜನ ಜೀವನ ಇದ್ದಂತಹ ಸಂದರ್ಭದಲ್ಲಿ ಆಗ ಸಾಧ್ಯ ಆಗೋದಿಲ್ಲ. ಅದಕ್ಕೋಸ್ಕರ ಭಗವಂತ ಹೇಳ್ತಾನೆ, ಶ್ರೀಮನ್ನಾರಾಯಣ ಹೇಳುತ್ತೆ, ನೀನು ಪೂಜೆ ಕೈಂಕರ್ಯಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ಕ್ಷಣವಾದರೂ ಸರಿ ನನ್ನನ್ನು ಮನಸ್ಸಿನಿಂದ ಸ್ಮರಿಸಿದರೆ ನಾನು ನಿನ್ನ ಪೂಜೆಯನ್ನು ಸ್ವೀಕರಿಸ್ತೇನೆ, ನಿನ್ನ ಭಕ್ತಿಯನ್ನು ಸ್ವೀಕರಿಸ್ತೇನೆ, ನಿನ್ನ ಪ್ರಾರ್ಥನೆಯನ್ನು ಸ್ವೀಕರಿಸ್ತೇನೆ ಅಂತ ಹೇಳುತ್ತೆ. ಅದಕ್ಕೆ ಗೊತ್ತಿದೆ ಎಲ್ಲಾ ಸಮಯದಲ್ಲಿ ಏಕ ಸಮಾನವಾಗಿ ಕಾನ್ಸಂಟ್ರೇಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾವಾಗ ಕಾನ್ಸಂಟ್ರೇಟ್ ಮಾಡ್ತಾರೆ ಅಂದ್ರೆ ಯಾರು ಆರಂಭದಲ್ಲಿ ಭಕ್ತಿಯನ್ನು ಪ್ರಾರಂಭ ಮಾಡ್ತಾರೆ. ಪ್ರಾರಂಭದ ಭಕ್ತಿಯಲ್ಲಿ ಸಾಧ್ಯ ಇದೆ. ಆದರೆ ಸಾಧನೆಯ ಹಂತದಲ್ಲಿ ಮನುಷ್ಯ ಹೋದಾಗ ಅವನು ಮನುಷ್ಯ ಮನುಷ್ಯನಾಗಿ ಉಳಿದಿರೋದಿಲ್ಲ. ಈ ಕಡೆ ಮನುಷ್ಯನೂ ಅಲ್ಲ, ಈ ಕಡೆ ದೈವತ್ವದ ಸ್ಥಿತಿನೂ ಅಲ್ಲ. ಈ ಕಡೆ ಮನುಷ್ಯನಾಗಿ ಉಳಿಬೇಕು ಅಂತಂದ್ರೆ ಭೌತಿಕ ಸ್ಥಿತಿ, ಆ ಕಡೆ ದೈವತ್ವದ ಸ್ಥಿತಿ ಉಳಿಬೇಕಂದ್ರೆ ಆ ದೈವದ ಸ್ಥಿತಿ. ಇದರಲ್ಲಿ ಮಧ್ಯಂತರದ ಸ್ಥಿತಿಯಲ್ಲಿ ಇರ್ತಾನೆ, ಮನುಷ್ಯನೂ ಅಲ್ಲ ದೈವಿಕ ಸ್ಥಿತಿನೂ ಅಲ್ಲ. ಅಂತ ಸಂದರ್ಭದಲ್ಲಿ ಆ ಮನುಷ್ಯನೇ ಅತಂತ್ರ ಸ್ಥಿತಿಯಲ್ಲಿ ಇರ್ತಾನೆ. ಆಗ ಕಾನ್ಸಂಟ್ರೇಟ್ ಮಾಡೋದು ಬಲು ಕಷ್ಟ. ದೇಹದೊಳಗಡೆ, ಸೂಕ್ಷ್ಮ ಶರೀರದೊಳಗಡೆ, ಈ ಲೋಕದೊಳಗಡೆ, ಜೀವನದೊಳಗಡೆ ಪೈಪೋಟಿಯೇ ಪೈಪೋಟಿ ನಡೀತಾ ಇರ್ತದೆ ಕರ್ಮಫಲಗಳನ್ನ ದೂರೀಕರಿಸೋದಕ್ಕೆ. ಹಾಗಾಗಿ ಕಾನ್ಸಂಟ್ರೇಟ್ ಮಾಡ. ಹಾಗಾಗಿ ಯಾರು ನೀವು ಜಪ ಮಾಡ್ತೀರಾ, ದಿನದಲ್ಲಿ ಒಂದು ಸಾರಿ ಆಗಲಿ, ಒಂದೇ ನಿಮಿಷವಾಗಲಿ ಭಗವಂತನನ್ನ ಮನಸ್ಸಿನಿಂದ ನೀವು ಸ್ಮರಣೆ ಮಾಡಿದಂತಹ ಪಕ್ಷದಲ್ಲಿ 1.25 ಲಕ್ಷ ಜಪಕ್ಕೆ ಯಾವ ದೋಷ ನಿವಾರಣೆ ಆಗುತ್ತೆ ಅಂದ್ರಲ್ಲ, ಅದ್ಭುತವಾದಂತಹ ಫಲ ಕೊಡ್ತಾನೆ ಭಗವಂತ. ಏನು ಪುನರಪಿ ಜನನ ಪುನರಪಿ ಮರಣಂನಿಂದಾನೇ ಮುಕ್ತವಾಗ್ತಕ್ಕಂಥ ಸಂದರ್ಭಕ್ಕೆ ನಿಮ್ಮನ್ನ ಅಣಿ ಮಾಡ್ತಾನೆ, ಅಂದ್ರೆ ಸಿದ್ಧ ಮಾಡ್ತಾರೆ. ನಿಮ್ಮಲ್ಲಿ ಆ ಒಂದು ಸಮರ್ಪಣೆ ಎಂಬತಕ್ಕಂಥದ್ದಿದ್ರೆ, ಆ ಜಪವನ್ನು ಮಾಡ್ತಾ ಆ ಭಗವಂತನ ಮೇಲೆ ಅಷ್ಟು ಮಟ್ಟಿಗೆ ನಿಷ್ಠೆ ಭಕ್ತಿ ಎಂಬತಕ್ಕಂಥದ್ದಿದ್ರೆ, ಆಗ ಮತ್ತೆ ನಿಮ್ಮನ್ನ ಪುನರಪಿ ಜನನ ಪುನರಪಿ ಮರಣಂಗೆ, ಅಂದ್ರೆ ಸಾವು ನೋವು ಕಷ್ಟ. ನೀವು ನೋಡಿ, 100 ದಿನಗಳನ್ನ ನೀವು ತಗೊಂಡ್ರೆ ಆ 100 ದಿನಗಳಲ್ಲಿ ಕೋಟಿ ಜನ ಏನಿದ್ದಾರೆ, ಆ 100 ದಿನದಲ್ಲಿ 10 ದಿನ ಕೂಡ ಸುಖವಾಗಿರ್ತಕ್ಕಂಥವ್ರನ್ನ ನಾವು ನೋಡೋದು ಕಷ್ಟ. ಒಂದು ದಿನದಲ್ಲಿ ಒಂದು ವಿಚಾರಕ್ಕಾದ್ರೂ ಎಂತಹ ಪ್ರೀತಿಸ್ತಕ್ಕಂಥವ್ರಾದ್ರೂ ಕೂಡ ಸ್ವಲ್ಪನಾರು ಮನಸ್ತಾಪ ಮಾಡ್ಕೋತಾರೆ. ಅದಕ್ಕೆ ಈ ಜನ್ಮ ಏನಿದೆ, ಮನುಷ್ಯ ಜನ್ಮ ಏನಿದೆ, ಇದು ಬಲು ಕಠಿಣ. ಈ ಮನುಷ್ಯ ಜನ್ಮದಲ್ಲಿ ಸದಾ ನಾವು ಚಂದಾಗೇ ಇರ್ತೀವಿ, ಸುಖವಾಗೇ ಇರ್ತೀವಿ ಅನ್ನೋದು ಇರೋದಿಲ್ಲ. ಅದಕ್ಕೆ ಇಲ್ಲಿಂದ ಮುಕ್ತಿ ಪಡಿಬೇಕು ಅಂತಕ್ಕಂಥವ್ರೆ ಹೌದು ಕರ್ಮಫಲ. ಅದಕ್ಕೇನ್ ಮಾಡ್ತಾನೆ ಭಗವಂತ, ನಿನ್ನನ್ನು ಕಷ್ಟ ಕಾರ್ಪಣ್ಯಗಳಿಂದ ನಾನು ಮುಕ್ತ ಮಾಡ್ತೇನೆ, ನಿನಗೆ ಸಾವು ನೋವಿನ ಚಿಂತೆ ಬೇಡ, ರೋಗ ರುಜಿನಿಯ ಚಿಂತೆ ಬೇಡ, ದುಃಖ, ಸುಖ ದುಃಖದ ಬಾಧೆ ನಿನಗೆ ಬೇಡ, ಆಸೆ ನಿರಾಸೆ ಬಗ್ಗೆ ನಿನಗೆ ಚಿಂತೆ ಬೇಡ, ನಾನು ನಿನ್ನನ್ನ ಈ ಭವಬಂಧನದಿಂದ ಮುಕ್ತ ಮಾಡ್ತೇನೆ ಅಂತ ಹೇಳಿ ಆ ಒಂದು ಭವಬಂಧನದಿಂದ ಮುಕ್ತ ಮಾಡ್ತಕ್ಕಂತಹ ಸ್ಥಿತಿಯನ್ನು ಕರುಣಿಸ್ತಾರೆ. ನೀವೇನ್ ಕೇಳಿದ್ರೆ ದೋಷ ನಿವಾರಣೆ ಆಗತ್ತ, ಮನುಷ್ಯನ ಉದ್ದೇಶವೇ ಸಫಲವಾಗುತ್ತೆ. 1.25 ಲಕ್ಷ ಜಪವನ್ನು ಮಾಡೋದ್ರಿಂದ ನಿಮ್ಮ ಆಂತರಿಕ ಸೂಕ್ಷ್ಮ ಸೆಲ್ಗಳೇನಿರ್ತಾವೆ ಅವು ಭೌತಿಕ ಲೋಕಕ್ಕೆ ಸಂಬಂಧಪಟ್ಟಂತೆ ಇರೋದಿಲ್ಲ, ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ತನ್ನನ್ನು ತಾನು ಪರಿವರ್ತಿಸ್ಕೊಂಡಿರುತ್ತೆ. ಈಗ ಕನ್ನಡ ಮೀಡಿಯಂ ಇಂದ ನೀವು ಇಂಗ್ಲಿಷ್ ಮೀಡಿಯಂಗೆ ಆಗ್ತಿದ್ದೀರಾ, ನನ್ನ ಮಕ್ಕಳು ಸ್ಟ್ರಾಂಗ್ ಆಗಿರ್ಲಿ, ಹಾಗಿರ್ಲಿ ಹೀಗಿರ್ಲಿ ಅಂತ ಹೇಳ್ಕೊಂಡು, ಅಥವಾ ಇಂಗ್ಲಿಷ್ ಮೀಡಿಯಂ ಇಂದ ಇನ್ನೊಂದೇನ್ ಮಾಡ್ತೀರಾ, ಇದಕ್ಕಿಂತನೂ ಉತ್ತಮವಾದಂಥ ಸಂಸ್ಕೃತ ಅಂತ ಅಲ್ಲಿಗೆ ಜಂಪ್ ಮಾಡ್ತೀರಾ ಅಲ್ವಾ? ಅವು ಅಲ್ಲಿಗೆ ಜಂಪ್ ಆದ ನಂತರ ಏನ್ ಮಾಡ್ತಾ ಮತ್ತೆ ಹಿಂದಕ್ಕೆ ಕರ್ಕೊಂಡ್ ಬಂದು ನೀನು ಇದನ್ನು ಓದು ಅದನ್ನು ಓದು, ಅವಾಗ ಆಗೋದಿಲ್ಲ. ಒಂದ್ 5-6 ವರ್ಷ 10 ವರ್ಷ ಆಗ್ಬಿಟ್ಟಿರುತ್ತೆ ಅಷ್ಟೊತ್ತಿಗೆ. ಹಾಗೆ ಯಾರು ಜಪತಪಗಳನ್ನ ಮಾಡ್ತಾರೆ ಆಗ ಸೆಲ್ಗಳು ಆಧ್ಯಾತ್ಮಿಕವಾಗಿ ಪರಿವರ್ತನೆ ಹೊಂದಿರ್ತಾವೆ, ಮತ್ತೆ ಹಿಂದಕ್ಕೆ ಬರೋದಕ್ಕೆ ಅಷ್ಟು ಆಸಕ್ತಿಯನ್ನು ತೋರಿಸೋದಿಲ್ಲ. ಅದರ ಅರ್ಥ ಏನು? ನಿಮ್ಮ ಸಾವು ನೋವಿನಿಂದ ಮುಕ್ತ ಆಗ್ತಕ್ಕಂಥದ್ದು, ದೋಷ ಇತ್ಯಾದಿಗಳಿಂದ ಮುಕ್ತ ಆಗ್ತಕ್ಕಂಥದ್ದು, ನಿಮ್ಗೆ ಹಾನಿ ಆಗ್ತಕ್ಕಂಥ ಸಂಕಟದಿಂದ ಮುಕ್ತ ಆಗ್ತಕ್ಕಂಥದ್ದು, ಅದೋ ಗತಿಗೆ ನೀವು ಹೋಗ್ತಕ್ಕಂಥದ್ದು ಏನಿರ್ತವೆ ಅಂಥದಕ್ಕೆಲ್ಲ ಅಡ್ಡಗೋಡೆ ನಿರ್ಮಾಣ ಮಾಡ್ಬಿಡ್ತಾರೆ. ಆ ದಾರಿ ಹೋಗ್ದ ಆ ಥರದವ್ರು ಯಾರಿರ್ತಾರೆ ನಿಮ್ಮ ಸಂಪರ್ಕಕ್ಕೆ ಮುಂದಿನ ಜನ್ಮದಲ್ಲಿ, ಮುಂದಿನ ಜನ್ಮದಲ್ಲ, ಮುಂದಿನ ದಿನಗಳಲ್ಲಿ, ಮುಂದಿನ ಕಾರ್ಯಗಳಲ್ಲಿ ನಿಮ್ಮ ಸಂಪರ್ಕಕ್ಕೆ ಬರೋರು ಯಾರಿರ್ತಾರೆ, ನಿಮ್ಗೆ ವ್ಯವಹಾರದಲ್ಲಿ ಹಾನಿ ಮಾಡೋರು ಯಾರಿರ್ತಾರೆ, ನಿಮ್ಮ ಜೀವನದಲ್ಲಿ ತೊಂದರೆ ಕೊಡೋರು ಯಾರಿರ್ತಾರೆ, ಅವರು ಸರೀತಾರೆ, ಆ ಕಡೆ ದೂರ ಹೋಗ್ಬಿಡ್ತಾರೆ. ಕರ್ಮಫಲಗಳಿದ್ದಂತಹ ಪಕ್ಷದಲ್ಲೂ ಆ ರೀತಿಯಾಗಿ ಪ್ರೊಟೆಕ್ಷನ್ ಆಗುತ್ತೆ. ಅಂಥವ್ರನ್ನ ತಳ್ಳಿ ಹಾಕ್ತಾನೆ ಭಗವಂತ. ಆ ರೀತಿಯಾಗಿ ಬಾಧೆ, ಅದ್ರ ಬಗ್ಗೆ ವಿಡಿಯೋ ಮಾಡೀನಿ ನೋಡಪ್ಪ. ಯಾರೋ ಹಾಕಿರೋದು ವಿಡಿಯೋ ಇದೆ ನೋಡಿ, ಎರಡಿದಾವೆ ವಿಡಿಯೋ. ಆ ರೀತಿಯಾಗಿ ಅಂಥವ್ರನ್ನ ಏನ್ ಮಾಡ್ತಾರೆ, ದೂರೀಕರಿಸ್ಬಿಡ್ತಾರೆ. ಆಗ ಮನುಷ್ಯ ಕರ್ಮಫಲಗಳ ಕುಕರ್ಮಕ್ಕೆ ಸಿಗಾಕೊಳ್ದಂಗೆ ತಪ್ಪಿಸ್ಕೋತಾನೆ, ಹಾನಿಗೆ ಒಳಗಾಗ್ದಂಗೆ ತಪ್ಪಿಸ್ಕೋತಾರೆ. ಜಪವನ್ನು ನೀವು ಮಾಡೋದ್ರಿಂದ ಕೇವಲ ದೋಷ ಮಾತ್ರ ಅಲ್ಲ, ನಿಮಗೆ ಯಾವ ರೂಪದಲ್ಲೂ ಕೂಡ ಬಾಧೆ ಆಗದಂತೆ ಪ್ರೊಟೆಕ್ಟ್ ಮಾಡ್ತಾರೆ, ನಿಮ್ಮನ್ನ ರಕ್ಷಿಸ್ತಾರೆ. ನಿಮ್ಮನ್ನೇ ಒಂದ್ ರೀತಿಯಾಗಿ ಸಕಾರಾತ್ಮಕತೆಯಲ್ಲಿ ಆ ಸರೌಂಡಿಂಗ್ ನಿರ್ಮಾಣ ಮಾಡಿ ಇಟ್ಬಿಡ್ತಾರೆ. ಆಗ ನೀವು ಯಾರನ್ನು ದೂಷಿಸ್ತಕ್ಕಂಥದ್ದಿಲ್ಲ, ಬಾಧಿಸ್ತಕ್ಕಂಥದ್ದು ಇರೋದಿಲ್ಲ, ಯಾವ ವಿಚಾರಗಳು ಕೂಡ ಇರೋದಿಲ್ಲ. ಆ ರೀತಿಯಾದಂಥ ಸ್ಥಿತಿ ಇಲ್ಲಿ ಆ 1.25 ಲಕ್ಷ ಜಪವನ್ನು ಮಾಡಿದಂತಹ ಪಕ್ಷದಲ್ಲಿ ಕಾಳಸರ್ಪ ದೋಷ ನಿವಾರಣೆ ಆಗುತ್ತೆ, ಕುಜದೋಷ ನಿವಾರಣೆ ಆಗುತ್ತೆ, ಪಿತೃದೋಷ ನಿವಾರಣೆ ಆಗುತ್ತೆ. ಆಹಾ, ಈ ರೀತಿಯಾಗಿ ಹೇಳಲಿಕ್ಕೆ ಬರೋದಿಲ್ಲ. ಪಿತೃದೋಷ ಆದ್ರೆ ಎಷ್ಟು ತಲೆಮಾರಿದ್ದಾರೆ, ಅವರು ಎಷ್ಟು ಜನಕ್ಕೆ ನೀವು ವಚನ ಕೊಟ್ಟು ನೀವು ಆ ಮನೆಯಲ್ಲಿ ಹುಟ್ಟಿದ್ದೀರಾ ಅನ್ನೋದು ಮುಖ್ಯ ಆಗುತ್ತೆ. ಕಾಳಸರ್ಪ ದೋಷ ಇದ್ರೆ ನೀವು ಎಷ್ಟು ಮಟ್ಟಿಗೆ ಯೋಗ ತಂದಿದ್ದೀರಾ, ಅದೆಲ್ಲ ಯಾವ್ಯಾವ ವಯಸ್ಸಿಗೆ ಬರುತ್ತೆ ಅದೆಲ್ಲ ಮುಖ್ಯ ಆಗುತ್ತೆ. ಕುಜದೋಷ ಇದ್ರೆ ನಿಮ್ಮ ಪೂರ್ವ ಜನ್ಮದ ಸ್ಥಿತಿಗತಿಗಳು, ಲೆಕ್ಕಾಚಾರಗಳು ಹೇಗಿದ್ದು, ಪ್ರೀತಿ, ಪ್ರೇಮ, ಮೋಸ, ವಂಚನೆ ಅಥವಾ ಚೆನ್ನಾಗಿರ್ತಕ್ಕಂಥದ್ದು, ಇದೆಲ್ಲ ಲೆಕ್ಕಾಚಾರ ಏನ್ ತಂದಿರ, ಅದೆಷ್ಟು ಪ್ರತಿಶತ, ಅದೆಲ್ಲ ಮುಖ್ಯ ಆಗುತ್ತೆ. ಹಾಗಾಗಿ ಇಂಥದ್ದೇ ಒಂದು ಸಂಕಲ್ಪ ಅಂತ ಮಾಡ್ಬೇಕು, ಇಂಥದ್ದೇ ಒಂದು ಪರಿಹಾರಕ್ಕೆ ಅಂತ ಕಾರ್ಯ ಮಾಡ್ಬೇಕು. ಅದು ಮಾಡದಿದ್ದಂತಹ ಪಕ್ಷದಲ್ಲಿ, ಅದನ್ನ ಕಾರ್ಯದಿಂದ ಮಾಡದಿದ್ದಂತಹ ಪಕ್ಷದಲ್ಲಿ ಹೇಳ್ತೇನೆ, ಟೈಮ್ ಆಗ್ಲಿಕ್ಕಿದೆ, ಅದ್ರ ಒಂದು ಸೆಂಟೆನ್ಸಲ್ಲಿ ಮುಗಿಸ್ತೇನೆ. ಕಾರ್ಯ ಮಾಡದಿದ್ದಂತಹ ಪಕ್ಷದಲ್ಲಿ ಇವ್ರು ಯಾರೋ ಡೈವರ್ಟ್ ಮಾಡ್ಬಿಟ್ರು. ಆ ಮಂತ್ರ ಏನಿದೆ, ಆ ಕರ್ಮ ಫಲಗಳನ್ನ ಆ ಸಮಯಕ್ಕೆ ಕಾರ್ಯ ಮಾಡದಿದ್ದಂತಹ ಪಕ್ಷದಲ್ಲಿ ನಿಮ್ಗೆ ಅವಶ್ಯವಾಗಿ ರಕ್ಷಣೆ ಎಂಬತಕ್ಕಂಥದ್ದು ದೊರೆಯಿತು. 1.25 ಲಕ್ಷ ಜಪವನ್ನು ನೀವು ಮಾಡ್ತಕ್ಕಂಥ ಕಾರಣಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಲಾಸ್ ಅಂತೂ ಆಗೋದಿಲ್ಲ. ಅದರಿಂದ ಅನುಕೂಲ ಅನುಕೂಲ ಅನುಕೂಲವೇ ಆಗಿರುತ್ತೆ. ದೈವದ ಅನುಗ್ರಹ ಎಂಬತಕ್ಕಂಥದ್ದು ನೀವು ಪ್ರಾಪ್ತಿಗೊಳಿಸ್ಕೊಬಿಡ್ತೀರ. ಆದ್ರೆ ಆ ಸಮಯದಲ್ಲಿ ಗಂಡ್ಮಕ್ಳಾದ್ರೆ ಬೀಡಿ ಸೇದಬಾರ್ದು, ಡ್ರಿಂಕ್ಸ್ ಮಾಡಬಾರ್ದು, ಸೆಕ್ಸ್ ಅನ್ಯ ವಿಭಾಗದಲ್ಲಿ ಹೋಗ್ತಕ್ಕಂಥದ್ದು ಆ ಥರ ಇರಬಾರ್ದು. ಹೆಣ್ಮಕ್ಳಾದ್ರೆ ಮನಸ್ಸಿನ ಹಾನಿಕಾರಕ ಸ್ಥಿತಿಗಳಿಗೆ ಯಾವುದೂ ಹೋಗ್ಬಾರ್ದು. ದೂಷಿತ ಪೀರಿಯಡ್ ಆದಂಥ ಸಂದರ್ಭದಲ್ಲಿ ಕೂಡ ಪಠನೆ ಇತ್ಯಾದಿಯನ್ನು ಮಾಡಬಾರ್ದು. ಇದೆಲ್ಲ ಕೂಡ ನೀವು ಗಮನವನ್ನ ಹರಿಸ್ಬೇಕಾಗುತ್ತೆ. ಯಾವ ಮಂತ್ರ ತಗೊಂಡಿದ್ರೆ ಅದಕ್ಕೆ ಸಂಬಂಧಪಟ್ಟಂತ ಆಚರಣೆ ಕೂಡ ಮಾಡ್ಬೇಕಾಗತ್ತೆ. ಇದನ್ನು ಗಮನಿಸಿ. ಆ ಲಕ್ಷ ಜಪದಿಂದ ಅನುಕೂಲ ಇದೆ. ಯಾವ ದೋಷಗಳಾದ್ರೂ ಕೂಡ ಪರಿಣಾಮ ಬೀರ್ತಾವೆ ಮತ್ತೆ ಪರಿಹಾರ ಆಗ್ತಾವೆ. ಆದ್ರೆ ಸಂಕಲ್ಪಗಳು ಯಾವುದು, ಮಂತ್ರ ಯಾವುದು ಅನ್ನೋದು ಕೂಡ ಪ್ರಧಾನ ಆಗುತ್ತೆ. ಇವ್ರು ಯಾರು ಪ್ರಳಯ ಯಾವಾಗ ಆಗತ್ತೆ ಅಂತ ಕೇಳ್ತಾರೆ. ಮನುಷ್ಯನಿಗಾಗತ್ತೆ ಅಂತಾನ ಅಥವಾ ಪ್ರಪಂಚಕ್ಕಾಗತ್ತೆ? ಕಲಿಯುಗ ಈಗ ಸದ್ಯಕ್ಕಾಗೋದಿಲ್ಲಪ್ಪ ಪ್ರಳಯ. ಕಲಿಯುಗದಲ್ಲಿ ಈಗ ಸದ್ಯಕ್ಕೆ ಏನ್ ಪ್ರಳಯ ಆಗೋದಿಲ್ಲ. ಆದ್ರೆ ಮನುಷ್ಯನಿಗೆ ಪ್ರಳಯ ಆಗುತ್ತೆ ಅಂತಂದ್ರೆ ಅವ್ನು ಯಾವಾಗ ಕೆಟ್ಟ ಬುದ್ಧಿ ಕಲಿತಾನೆ, ಅವನಿಗೆ ಪ್ರಳಯ ಪ್ರಾರಂಭ ಆಗಿರುತ್ತೆ, ಯಾವಾಗ ಬೇಕಾದ್ರೂ ಮುಳುಗಿಸುತ್ತೆ. ಈ ಪ್ರಳಯಕ್ಕೆ ಸಂಬಂಧಪಟ್ಟಂತೆ ವಿವರಾತ್ಮಕವಾಗಿ ವಿಡಿಯೋ ಕೊಟ್ಟಿದ್ದೀನಿ, ಟೈಮ್ ಆಯ್ತು. ಧೂಪದ ಪೌಡ್ರು, ಆಯಿಲು ಇತ್ಯಾದಿ ಬೇಕನ್ನೋದ್ ಪಕ್ಷದಲ್ಲಿ ಅಥವಾ ಕನ್ಸಲ್ಟೇಷನ್ ತೊಗೊಂಡು ಮಾತಾಡ್ಬೇಕಂದ್ರೆ ನಂಬರು ಹೆಡ್ಡಿಂಗ್ ಅಲ್ಲಿ ಇರುತ್ತೆ, ಅದನ್ನು ತೊಗೊಂಡು ಮಾತಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.